ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಹೊಟೇಲ್ ಸ್ಟೈಲಿಯಲ್ಲಿ ನಾನು ಮಸಾಲ ದೋಸೆ ಮಾಡಿ ತೋರಿಸ್ತೀನಿ ನೋಡಿ. ಅದಕ್ಕೆ ಎಷ್ಟು ಅಳತೆ ಬೇಕಂತ ಹೇಳ್ತೀನಿ ನೋಡಿ. ಇದು ಒಂದು ಗ್ಲಾಸು ಉದ್ದಿನಬೇಳೆ. ಈ ಗ್ಲಾಸಲ್ಲೇ ನಾನೀಗ ಅಕ್ಕಿ ಮೂರು ಗ್ಲಾಸ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನು ಮೆಂತೆ, ಒಂದು ಸ್ಪೂನು ಕಡಲೆಬೇಳೆ, ಇದನ್ನೆಲ್ಲ ಮಿಕ್ಸ್ ಮಾಡಿ ನಾವು ಚೆನ್ನಾಗಿ ತೊಳ್ಕೊಂಡು ಇಟ್ಕೋಬೇಕು. ಇವಾಗ ಮಿಕ್ಸ್ ಮಾಡಿ ತೊಳೆದಿಟ್ಟರೆ ಸಾಯಂಕಾಲ ಹೊತ್ತು ರುಬ್ಬಿ ಬೆಳಗ್ಗೆ ಅನ್ನೋದ್ರಾಗ ರೆಡಿ ಮಾಡ್ಕೋಬೇಕು. ಆವಾಗ ಇದು ನೋಡಿ ಹೇಗೆ ಬರುತ್ತೆ ಅಂತ, ದೋಸೆ ಸೂಪರಾಗಿ ಬರುತ್ತೆ. ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ. ಇವಾಗ ನೀರಲ್ಲಿ ಹಾಕಿ ತೊಳ್ಕೊಳ್ಳೋಣ. ದೊಡ್ಡ ಬಾಣಲಿ ಇಟ್ಕೋಬೇಕು. ಆವಾಗ ನಾವು ಇದೆಲ್ಲ ಹಾಕಿಬಿಟ್ಟು ಒಂದು ಎರಡು ಮೂರು ಸತಿ ನಾವು ನೀರು ಹಾಕಿ ತೊಳ್ಕೊಬೇಕು. ತೊಳೆದು ನೀರು ಹಾಕಿ ಒಂದು ಎಂಟು ಅವರು ನೆನೆಯಕ್ಕೆ ಬಿಡಬೇಕು. ಸಾಯಂಕಾಲ ಹೊತ್ತು ನಾವು ತೊಳೆದು ರುಬ್ಬಿ ತೋರಿಸ್ತೀನಿ ನೋಡಿ. ಈ ಥರ ಎರಡು ಸತಿ ತುಂಬ ಚೆನ್ನಾಗಿ ತೊಳಿಬೇಕು, ಎರಡು ಮೂರು ಸತಿ. ಆವಾಗೆ ದೋಸೆ ಚೆನ್ನಾಗಿ ಬರೋದು, ಕಲರು ಚೆನ್ನಾಗಿರುತ್ತೆ. ಹಾಗೆ ಹಾಕಬೇಡಿ, ಅಳತೆ ಕರೆಕ್ಟಾಗಿ ಹಾಕ್ಕೊಳ್ಳಿ. ದೋಸೆ ಮಸಾಲ ದೋಸೆ ಥರ ಸೂಪರಾಗಿ ಬರುತ್ತೆ. ಇವಾಗ ನಾನು ತೊಳ್ಕೊಂಬಂದು ನೆನೆ ಇಡ್ತೀನಿ. ರುಬ್ಬೋದು ಹೇಗಂತ ನಾನು ತೋರಿಸ್ತೀನಿ. ಇವಾಗ ನೆನೆದಿದೆ. ನಾವು ಬೆಳಿಗ್ಗೆ ನೆನೆಹಾಕಿದ್ದೀವಿ, ಈ ಥರ ಆಗಿದೆ ಅಕ್ಕಿ. ಇದ್ರ ಜೊತೆಗೆ ಏನಂದ್ರೆ ಸ್ವಲ್ಪ ಮೂರು ಗ್ಲಾಸ್ ಅಕ್ಕಿಗೆ ಒಂದಿಷ್ಟು ಅನ್ನ, ಒಂದಿಷ್ಟು ಆಗಷ್ಟು ಅನ್ನ ಹಾಕ್ಬಿಟ್ಟು ರುಬ್ಬಿದರೆ ದೋಸೆ ಗರ್ಗರಿಯಾಗಿ ಮಸಾಲೆ ಪೂರಿ, ಮಸಾಲೆ ದೋಸೆ ತಿಂತೀವಲ್ವ ಅಂಗಡಿಯಲ್ಲಿ, ಆ ಥರ ಆಗುತ್ತೆ. ಇವಾಗ ಇದನ್ನು ನಾನು ರುಬ್ಕೊಂಬರ್ತೀನಿ ನೋಡಿ. ನೋಡಿ, ಈ ಥರ ನುಣ್ಣಗೆ ರುಬ್ಕೊಂಬರ್ಬೇಕು. ರುಬ್ಕೊಂಬಂದು ಒಂದು ಬಾಣಲಿ ಇಟ್ಟು, ಈ ಥರ ದೊಡ್ಡದಾಗಿರೋದು ಬಾಣಲಿ ಇಟ್ಕೋಬೇಕು. ಅದರಲ್ಲಿ ಹಾಕ್ಬಿಟ್ಟು ಎಂಟು ಅವರ್ ನೆಂದರೆ ಹೇಗಿರುತ್ತೆ ನೋಡಿ ದೋಸೆ. ಇನ್ನೊಂದು ಸತಿ ರುಬ್ಕೊಂಬರ್ತೀನಿ ಬನ್ನಿ. ನೋಡಿ, ಇದೊಂದು ರುಬ್ಕೊಂಬಂದಿದ್ದೀನಿ, ಹಾಕ್ಬಿಟ್ಟು ನಾನು ತೋರಿಸ್ತೀನಿ. ಮಸಾಲೆ ದೋಸೆ ಮಾಡಬೇಕಂದ್ರೆ ಕಲರ್ ಬರಬೇಕಂದ್ರೆ ಏನು ಹಾಕ್ಬೇಕಂದ್ರೆ ನಾನು ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರ ಹಾಕ್ಬಿಟ್ಟು ನೀವು ಕೈ ಆಡಿಸಿದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಈ ಥರ ಒಂದು ಸ್ಪೂನ್ ಸಹಾಯದಿಂದ ತೊಗೊಂಡು ಒಂದು ಐದು ನಿಮಿಷ ಈ ಥರ ತಿರುಗಬೇಕು. ಉಪ್ಪೇನು ಹಾಕಬಾರ್ದು ನೋಡಿ. ಮೇನ್ ಇದಕ್ಕೆ ಸಕ್ಕರೆ, ಒಂದು ಸ್ಪೂನು ಸಕ್ಕರೆ. ಇವಾಗ ಸಕ್ಕರೆ ಮಾತ್ರ ಹಾಕಿ ಈ ಥರ ಚೆನ್ನಾಗಿ ತಿರುಗಿಬಿಟ್ಟು ಒಂದು ಐದು ನಿಮಿಷ ಚೆನ್ನಾಗಿ ತಿರುಗಿಬಿಟ್ಟು ಮುಚ್ಚಿ ಇಕ್ಕಬೇಕು. ಬೆಳಗ್ಗೆ ಎದ್ದು ದೋಸೆ ಉಬ್ಬಿರೋದು ಹಿಟ್ಟು ಹೇಗಾಗಿರುತ್ತಂತ ನೋಡಿ. ನೀವು ದೋಸೆ ಮಾಡಬೇಕಾದ್ರೆ ಒಂದೆರಡು ನಿಮಿಷ ಮುಂಚೆ ಉಪ್ಪು ನಿಮ್ಗೆ ಎಷ್ಟು ಬೇಕೋ ಅಷ್ಟು ದೋಸೆ ಹಿಟ್ಟು ತೊಗೊಂಡು ಉಪ್ಪು ಹಾಕಿ ನೀವು ದೋಸೆ ಮಾಡ್ಕೋಬೋದು. ಇವಾಗ ಇದು ರೆಡಿ ಆಯಿತು. ನೀವು ಕೈಲೇ ಕಲಸಿದ್ರಂತೂ ಇನ್ನೂ ಚೆನ್ನಾಗಿ ಉಬ್ಬುತ್ತೆ. ನೀವು ಯಾವ ಥರ ಬೇಕಾದ್ರೂ ಮಾಡಬೇಕು. ನಾನು ಕೈಲೇ ಕಲಸಿಲ್ಲ, ಯಾಕಂದ್ರೆ ನೊರೆ ಜಾಸ್ತಿ ಬರುತ್ತೆ ಅಂತ ನಾನು ಸ್ಪೂನಿಂದ ಕಲಸಿದ್ದೀನಿ. ನೀವು ನಾನು ಎಂಟು ಅವರ್ ಆಗಿಂದ ನಿಮಗೆ ದೋಸೆ ಹಾಕಿ ತೋರಿಸ್ತೀನಿ.
ನೋಡಿ ದೋಸೆ ಹಿಟ್ಟು ಹೇಗೆ ಉಬ್ಬಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ, ಈ ಥರ ಉಬ್ಬಿದೆ. ನಾನು ಅಡುಗೆ ಸೋಡಾನೂ ಹಾಕಿಲ್ಲ, ಉಪ್ಪು ಹಾಕಿಲ್ಲ, ಆದರೂ ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ. ಯಾಕಂದರೆ ಅಡುಗೆ ಸೋಡಾ ಉಪ್ಪು ಹಾಕಬಾರ್ದು, ಸೋಡಾ ಅಂತೂ ಫಸ್ಟೇ ಹಾಕಬಾರ್ದು, ಗ್ಯಾಸ್ಟ್ರಿಕ್ಕು ಆರೋಗ್ಯ ಚೆನ್ನಾಗಿರಲ್ಲ. ಉಪ್ಪು ನೀವು ಇವಾಗ ನಿಮ್ಗೆ ದೋಸೆ ಹಿಟ್ಟು ಎಷ್ಟು ಬೇಕು, ಎಷ್ಟು ಜನ ಅದಿರಿ ನೋಡಿಬಿಟ್ಟು ಬೇರೆ ಪಾತ್ರೆಗೆ ತಗೊಂಡು ಅದಕ್ಕೆ ಉಪ್ಪು ಹಾಕೋಬೇಕು. ಈ ಉಪ್ಪು ಹಾಗೇ ಇಟ್ಟರೆ ಒಂದು ವಾರವರೆಗೂ ನಾವು ದೋಸೆ ಮಾಡ್ಕೊಂಡು ತಿನ್ಬೋದು. ನೋಡಿ, ನಾವು ಚಿಕ್ಕ ಪಾತ್ರೆಗೆ ನಾವು ನಾಲ್ಕು ಜನ ಇದ್ದೀವಂತ ನಾನು ಇಷ್ಟು ತಗೋತಾ ಇದ್ದೀನಿ. ಇದಕ್ಕೆ ನಾನು ಉಪ್ಪು ಹಾಕೊಂಡು ಬೆರೆಸ್ತೀನಿ. ನೋಡಿ, ರುಚಿಗೆ ತಕ್ಕಷ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೇಕು. ಸೋಡಾ ಮಾತ್ರ ಹಾಕಬಾರ್ದು, ಸೋಡಾ ಹಾಕಿದರೆ ಚೆನ್ನಾಗಿರಲ್ಲ. ನೀವು ಹಿಟ್ಟು ರುಬ್ಬಿ ನೀಟಾಗಿ ಮುಚ್ಚಿಡಿ, ಆವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿರುತ್ತಂತೆ. ನೋಡಿ ಆ ಥರ ಇದೆ. ಇವಾಗ ನಾನು ದೋಸೆ ಹಾಕಿ ತೋರಿಸ್ತೀನಿ. ನೋಡಿ, ಈ ಥರ ನೀಟಾಗಿ ಹಾಕೋಬೇಕು ನೀವು. ಎಷ್ಟು ದೊಡ್ಡದು ಬೇಕಾದರೂ ಬರುತ್ತೆ. ಇದ್ರ ಮೇಲೆ ಎಣ್ಣೆ ಬಿಡಬೇಕು. ನೋಡಿ ಹೆಂಗೆ ಬರುತ್ತೆ ಅಂತ ಕಲರು ನಿಮಗೆ ತೋರಿಸ್ತೀನಿ. ರೆಡಿಯಾಗಿದೆ. ನಾನು ಮನೆಯಲ್ಲೇ ಚಟ್ನಿ ಪುಡಿ ಮಾಡ್ಕೊಂಡಿದ್ದೀನಿ ಕಡಲೆ ಬೀಜದ್ದು. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಚಟ್ನಿ ಪುಡಿ ಮಾಡಿ ತೋರಿಸ್ತೀನಿ. ಈ ಥರ ನೀವು ಈ ಥರ ಕಡಲೆ ಬೀಜದ ಚಟ್ನಿ ಪುಡಿ ಆದರೂ ಹಾಕೋಬೋದು, ಇಲ್ಲಾಂದರೆ ಕೆಂಪು ಖಾರ ಆದರೂ ಹಾಕೋಬೋದು. ಹಾಕೊಂಬಿಟ್ಟು ನೋಡಿ ಇವಾಗ ರೆಡಿಯಾಗಿದೆ. ಹೇಗಾಗಿದೆ ಅಂತ ನಾನು ತೋರಿಸ್ತೀನಿ. ನೋಡಿ ಹೇಗೆ ಬಂದಿದೆ ಅಂತ ಮಸಾಲ ದೋಸೆ ಸೂಪರಾಗಿದೆ. ನೀವು ಮನೆಯಲ್ಲೇ ಹೊರಗಡೆ ಹೋಗಿ ತಿನ್ನೋ ಬದಲು ಮನೆಯಲ್ಲೇ ಮಸಾಲೆ ದೋಸೆ ಮಾಡ್ಕೋಬೋದು. ತುಪ್ಪ ಹಾಕಿದ್ರಂತೂ ತುಂಬ ಚೆನ್ನಾಗಿರುತ್ತೆ. ನಾನು ತುಪ್ಪ ಹಾಕಿಲ್ಲ. ನೆಕ್ಸ್ಟ್ set ದೋಸೆ ಮಾಡಿ ತೋರಿಸ್ತೀನಿ. ಇವಾಗ ನಾನು set ದೋಸೆ ಹಾಕ್ತೀನಿ, ನೋಡ್ಕೊಳ್ಳಿ. ನೀವು set ದೋಸೆನೂ ಮಾಡ್ಕೋಬೋದು, ಮಸಾಲೆ ದೋಸೆನೂ ಮಾಡ್ಕೋಬೋದು. ನೋಡಿ, set ದೋಸೆಗೆ ಸ್ವಲ್ಪ ಫಸ್ಟು ಎಣ್ಣೆ ಹಾಕಬೇಕು. ಆಮೇಲೆ ಸ್ವಲ್ಪ ಈರುಳ್ಳಿ, ನೋಡಿ ಈರುಳ್ಳಿ, ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಸ್ವಲ್ಪ ಬೆಣ್ಣೆ, ಮಧ್ಯದಾಗ ಬೆಣ್ಣೆ ಇಡಬೇಕು. ನೋಡಿ ಈ ಥರ ಮಾಡಿ ನೋಡಿ ನೀವು ಹೇಗಿರುತ್ತೆ ಅಂತ, ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ. ನೋಡಿ ತೆಗೆದು ತೋರಿಸ್ತೀನಿ. ನೋಡಿ ಬೆಣ್ಣೆ ಹೇಗೆ ಕರಗಿದೆ, ಇವಾಗ ತುಂಬ ಚೆನ್ನಾಗಾಗುತ್ತೆ. ಇದು set ದೋಸೆ ರೆಡಿಯಾಗಿದೆ. ನಾನು ನೆಕ್ಸ್ಟು ದೋಸೆ ಹಾಕಿ ತೋರಿಸ್ತೀನಿ. ನೋಡಿ ಮಸಾಲೆ ದೋಸೆ ಇನ್ನೊಂದು ಹಾಕಿ ತೋರಿಸ್ತೀನಿ. ಸ್ವಲ್ಪ ಯಾವತ್ತು ಹಂಚಿಗೆ ಈರುಳ್ಳಿಂದಾಗಲಿ ಬ್ರಷ್ಷಿಂದಾಗಲಿ ನೀವು ಹಿಟ್ಟು ತಗೊಳಕ್ಕೆ ಮುಂಚೆ ಎಣ್ಣೆ ಆಮೇಲೆ ನೀರು ಒಡೆದ್ಬಿಟ್ಟು ನೀವು ದೋಸೆ ಹಾಕೋಬೇಕು. ನಿಮ್ಗೆ ಎಷ್ಟು ದೊಡ್ಡದು ಬೇಕೋ ದೋಸೆ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದೆರಡು ನಿಮಿಷ ಬಿಡಬೇಕು. ನೋಡಿ, ನಿಮಗೆ ಮಸಾಲೆ ದೋಸೆ ಮಾಡಿ ತೋರಿಸ್ತೀನಿ ಅಂದೆ, ಇವಾಗ ರೆಡಿಯಾಗಿದೆ. ಮಸಾಲೆ ದೋಸೆ ಹಿಟ್ಟಿಗೆ ರುಬ್ಬಿದ್ದು ಸೆಟ್ ದೋಸೆನೂ ಮಾಡ್ಕೋಬೋದು, ಬೆಣ್ಣೆ ದೋಸೆನೂ ಮಾಡ್ಕೋಬೋದು. ಎರಡೂ ನಾನು ಮಾಡಿದ್ದೀನಿ. ಅದ್ರ ಜೊತೆಗೆ ಆಲೂಗಡ್ಡೆ ಪಲ್ಯ, ಸಾಂಬಾರು, ನೀವು ಚಟ್ನಿನೂ ಮಾಡ್ಕೊಂಡು ತಿನ್ಬೋದು. ಈ ಮಸಾಲೆ ದೋಸೆ ಸೆಟ್ ದೋಸೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಲಾಸ್ಟ್ಗೆ ನೀವು ಬೆಲ್ ಐಕನ್ ಒತ್ತೋದು ಮರಿಬೇಡಿ. ನಮಸ್ತೆ.